Kadamba news impact. ತಕ್ಷಣ ಸ್ಪಂದಿಸಿದ ನಗರಸಭೆ. ಮಹೇಶ್ ನಗರ ಕಸಮುಕ್ತಗೊಳಿಸಿದ ಆಯುಕ್ತ ಶಿವರಾಜ್ ರಾಠೋಡ್ ಅವರ ಕ್ರಮ ಶ್ಲಾಘನೀಯ. ಬೀದರ್ ನಗರದ ಮಹೇಶ್ ನಗರದಲ್ಲಿನ ಕಸದ ರಾಶಿ ಕುರಿತು ಕದಂಬ ನ್ಯೂಸ್ ಆಗಸ್ಟ್ ಹತ್ತೊಂಬತ್ತರಂದು ಬಿತ್ತರಗೊಳಿಸಿದ ಸುದ್ದಿಗೆ ಸ್ಪಂದಿಸಿದ ನಗರಸಭೆ ಅಲ್ಲಿನ ಕಸದ ರಾಶಿಯನ್ನು ತೆರವುಗೊಳಿಸದೆ ಸಂಜೆ ಎಂಟು ಗಂಟೆಗೆ ಸುದ್ದಿ ಬಿತ್ತರಗೊಂಡಿದ್ದು, ಬೆಳಗ್ಗೆ ಆರು ಗಂಟೆಗೆ ಕಸದ ರಾಶಿ ತೆರವುಗೊಳಿಸಲು ನಗರಸಭೆ ಆಯುಕ್ತ ಶಿವರಾಜ್ ರಾಠೋಡ್ ಅವರು ಕ್ರಮ ಕೈಗೊಂಡಿದ್ದು ಶ್ಲಾಘನೀಯ. ತಿಂಗಳುಗಟ್ಟಲೆ ಕಸದ ರಾಶಿ ತೆರವುಗೊಳಿಸದೆ ನಾಗರಿಕರು ತತ್ತರಿಸಿದರು. ಈ ಸಂಬಂಧ ಜನ ಕದಂಬದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದರು. ಜನರ ನೋವಿಗೆ ಸ್ಪಂದಿಸಿದ ಕದಂಬ ನ್ಯೂಸ್ ಸುದ್ದಿಯನ್ನು ಬಿತ್ತರಿಸಿತು. ಸುದ್ದಿಯನ್ನು ಗಮನಿಸಿದ ಬೀದರ್ ನಗರಸಭೆ ಆಯುಕ್ತ ಶಿವರಾಜ್ ರಾಠೋಡ್ ಅವರು ಸ್ವಚ್ಛತೆಗೊಳಿಸುವ ಮೂಲಕ ಭೇಷೆನಿಸಿಕೊಂಡಿದ್ದಾರೆ. ಇದೇ ರೀತಿ ನಗರದ ಪ್ರತಿ ಏರಿಯಾದಲ್ಲಿ ಸ್ವಚ್ಛತೆ ಮಾಡುವ ಮೂಲಕ ಬೀದರ್ ನಗರವನ್ನು ಸುಂದರವಾಗಿಡುವಂತೆ ನೋಡಿಕೊಳ್ಳಬೇಕಾಗಿದೆ. ಎಲ್ಲದಕ್ಕೂ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸದೆ ನಾಗರಿಕರು ಸಹ ಸಹಕರಿಸಿದಾಗ ಮಾತ್ರ ಬೀದರ್ ನಗರವನ್ನು ಸ್ವಚ್ಛ ಸುಂದರ ನಗರ ಮಾಡಲು ಸಾಧ್ಯವಾಗುತ್ತದೆ.